Hi friends, welcome back to my channel. Good morning. ಇದು ನೋಡ್ರಿ, ಬೆಳಗ್ಗೆ ಎಷ್ಟು ನೋಡ್ರಿ, ಟೈಮ್ ಬಂದು 8 ಗಂಟೆದಾಗೈತಿ. ಫುಲ್ ಒಂದು ಕ್ಲೈಮೇಟ್ ನೋಡ್ರಿ ಎಷ್ಟು ಮಸ್ತ್ ಐತಿ. ಮೇಲೆ ಕಳಕ ಮೇಲ್ಗಡೆ ಬಂದಿದೆ ನೋಡ್ರಿ, ನಮ್ಮ ತಂಗಿ ಮನೆ ಮೇಲೆ ನೋಡ್ರಿ. ಇದು ಫುಲ್ ಅದು ಹೊರಗಡೆ ಐತಲ್ಲ ಅವ್ರ ಮನೆ, ಹಾಗಾಗಿ ಫುಲ್ ಕ್ಲೈಮೇಟ್ ನೋಡ್ರಿ ಎಷ್ಟು ಚಂದ ಕಾಣತೈತಿ. ವ್ಯೂ ನೋಡ್ಕೊಂಬರ್ರಿ ಒಂದ್ಸಲ, ಎಷ್ಟು ಚಂದ ಗ್ರೀನ್ ಒಂಥರ ಮಸ್ತ್ ಐತಿ ನೋಡ್ರಿ. ಒಂಥರ ಮೇಲ್ಗಡೆ ಕುತ್ಕೊಂಡು ಈ ಥರ ಇದ್ರೊಳಗೆ ವ್ಯೂ ನೋಡ್ಕೊಂಡು ಟೀ ಕುಡಿಬೇಕಂದ್ರೆ ಮಸ್ತ್ ಆಗುತ್ತೆ. ಬಟ್ ನಾನು ಟೀ ಕುಡಿಯಂಗಿಲ್ಲ ನೋಡ್ರಿ ಬೆಳಗ್ಗೆ ಎದ್ದ ತಕ್ಷಣ. ಹಂಗಾಗಿ ಸುಮ್ಮನೆ ಒಂದು ಸ್ವಲ್ಪ ಯೋಗ ಮಾಡೋದು ನೋಡ್ರಿ, ವಾಕಿಂಗ್ ಅದು ಹೋಗಿದ್ವಿ, ಅಲ್ಲಿದ್ರೆ ಹೋಗೋದಾರಿಲ್ಲ ಅಂತ ಸ್ವಲ್ಪ ಮೇಲೆ ಬಂದಿದ್ದೆ ನೋಡ್ರಿ.
ಈ ಚಿನ್ನ ಮಾಡಿನ.
ಚಿನ್ನು, ಬಾಯ್.
ಬಾಯ್. ಅದೇ ಪುಟ್ಟ ರೆಡಿ ಆಕತ್ತಾಳ ನೋಡ್ರಿ ಇಲ್ಲಿ. ಸ್ಕೂಲಿಗೆ ಹೊಂಟಿ? ಅದೇ ಸ್ಕೂಲಿಗೆ ಹೊಂಟಿ? ಎಷ್ಟಕ್ಕೆ ನಿಮ್ಮ ಸ್ಕೂಲ್? ಹ್ಞೂ, 10 ಗಂಟೆಗೆ ಐತಿ. ಬಾಯ್ ಸಾನು. ಅದೇ ಬಾಯ್. ನಮ್ಮ ತಂಗಿ ನೋಡ್ರಿ ಇಷ್ಟ್ರಿಗೆ ಸ್ಕೂಲಿಗೆ ಬಿಟ್ಟು ಬರಕ್ಕೆ ಹೊಂಟಾಳ. ಹಾಗೆ ಅವತ್ತೇನೋ ಯೂನಿಫಾರ್ಮ್ ಏನೋ ಎಕ್ಸ್ಚೇಂಜ್ ಮಾಡೋದಿತ್ತಂತ, ಹಂಗಾಗಿ ಹೊಂಟಾಳ ನೋಡ್ರಿ. ಆಕಿ ಮೊದಲಿಂದ ಯಾವಾಗಲೂ ಸ್ಕೂಟಿ ಹೊಡಿತಿದ್ಲು, ಬಟ್ ಇಲ್ಲಿ ಬಂದ ಮ್ಯಾಗ ಬಿಟ್ಟಿದ್ಲು. ಇವತ್ತು ಧನುಷ್ ಹಂಗೂ ತೊಗೊಂಬಂದನಲ್ಲ ಅಂತ ಕರ್ಕೊಂಡು ಹೊಂಟಾಳ ನೋಡ್ರಿ ಎಲ್ಲರಿಗೆ. ಏ ಅದೇ ಹೋಗು.
Hi friends, welcome back to my channel. Good morning. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಮಸ್ತ್ ಅನ್ಕೋತೀನಿ ನೋಡ್ರಿ. ಇವತ್ತು ನೋಡ್ರಿ, ನಿನ್ನೆ ನಮ್ಮ ತಂಗಿ ಸರ್ಪ್ರೈಸ್ ಸೆಲೆಬ್ರೇಷನ್ ಮಾಡಕ್ಕೆ ಬಂದಿದ್ವಲ್ಲ ನಾವೆಲ್ಲ, ಬರ್ಡೇದು ಮಾಡಿದ್ ನೋಡ್ರಿ ಸಿಂಪಲ್ಲಾಗಿ ಎಲ್ಲರೂ ಮನೆಯೊಳಗೂ ಸೇರಿ. ನೆಕ್ಸ್ಟ್ ನೋಡ್ರಿ, ಇವತ್ತು ಮಾರ್ನಿಂಗೇ ನೋಡ್ರಿ ದಿವ್ಯಾ ಮತ್ತು ಚಿನ್ನು ಹೋದ್ರು ಬೆಳಗ್ಗೆ. ದಿವ್ಯಾ ಮತ್ತು ಅವೆಲ್ಲ ಚಿನ್ನು ಹೋದ್ರು ನೋಡ್ರಿ. ಯಾಕಂದ್ರೆ ಆ್ಯಕ್ಚುಲಿ ನಾವು ಮೂರು ಜನ ಜಲ್ದಿನೇ ಹೋಗ್ಬೇಕಂತ ಬಂದಿದ್ವಿ. ಬಟ್ ನಂದು ಆಫ್ಟರ್ನೂನ್ ಶಿಫ್ಟ್ ಹಾಕೊಂಡೆ ನೋಡ್ರಿ, 2 ಗಂಟೆ ತನಕ ನನ್ನ ಟೈಮ್ ಇರ್ತೈತಿ. ಬಟ್ ದಿವ್ಯಾಂದು 10 ಗಂಟೆ ಕ್ಲಾಸ್ ಐತಿ ಮತ್ತು ಚಿನ್ನಂದು 9 ಗಂಟೆ ನೋಡ್ರಿ. ಹಾಗಾಗಿ ಅವ್ರು ಬೆಳಗ್ಗೆ ಜಲ್ದಿನೇ ಹೋದ್ರು ನೋಡ್ರಿ. ನಮ್ಮ ತಂಗಿ ಅವರಿಗೆಲ್ಲ ನಾಷ್ಟ ಮಾಡಿ ಕಳಿಸಿದ್ಲು. ನನ್ನ ಮಲ್ಕೊಂಡಿದ್ದು ಅವಾಗೆ ಹೋಗ್ಯಾರ ನೋಡ್ರಿ ಅವರು. ಇಬ್ಬರು ಹೋದ್ರು. ನೆಕ್ಸ್ಟ್ ಧನುಷ್ ಬಂದ ನೋಡ್ರಿ. ಧನುಷ್ ನಾವು ಸ್ಕೂಟಿ ಮ್ಯಾಗ ಹೋಗ್ಬೇಕಂತೇಳಿ ಇಲ್ಲೇ ಉಳ್ಕೊಂಡ್ವಿ. ಹೋಗೋ ಹೊತ್ತಿಗೆ ಇಟ್ಟು ಬಾಗೇವಾಡಿ ಹಾಯ್ಬಿಟ್ಟು ನಾನು ಮಧ್ಯಾಹ್ನ 2 ಗಂಟೆಗೆ ಡ್ಯೂಟಿಗೆ ಹೋಗ್ಬೇಕು. ಬರ್ರಿ, ಇವತ್ತಿನ ಡೈಲಿ ರೂಟೀನ್ ಹೆಂಗೆಲ್ಲ ಹೋಗುತ್ತೆ ಎಲ್ಲನೂ ಕಂಟಿನ್ಯೂ ಆಗಿ ಶೇರ್ ಮಾಡ್ಕೋತನಂತ. ಮಾಡತ್ತಾಳ, ಏನು ಮಾಡತ್ತಾಳ ನೋಡಿ ಬರ್ರಿ. ನಾಷ್ಟಕ್ಕೆ ನೋಡ್ರಿ ಇಡ್ಲಿ ಹಾಕ್ಯಾಳ ನಾವು ಬಂದೀವಿ ಅಂತ ಹೇಳಿ. ನೈಟೇ ಹಾಕ್ಯಾಳ ಪಾಪಕ್ಕೆ ನಾವು ಬಂದೀವಿ ಅಂತೇಳಿ ಜಲ್ದಿ 12 ಗಂಟೆಗೆ ಇಟ್ಟು ಈಗ ಮಾಡಾಕತ್ತಾವ ನೋಡ್ರಿ. ಅಲ್ಲಿ ಜಾಸ್ತಿ ಮಾಡ್ದಾಗಲ್ತ. ಇಲ್ಲಿ ಇಡ್ಲಿ ರೆಡಿ ಹಾಕಿತ್ತಾವು. ಚಿನ್ನುಗದೆಲ್ಲ ಡಬ್ಬಿ ಕಟ್ಟ್ಯಾಳ. ಬರ್ರಿ, ನಾವು ನಾಷ್ಟ ಮಾಡಮಂತ ಈಗ. ನಾಷ್ಟ ಮಾಡೋ ಬರ್ರಿ, ಬಿಸಿ ಬಿಸಿ ಇಡ್ಲಿ. ಎಲ್ಲರೂ ಬಡ ಬಡ ನಾಷ್ಟ ಮಾಡಿ ರೆಡಿಯಾಗಿ ಹೋಗ್ಬೇಕು ನೋಡ್ರಿ. ಇನ್ನು ಬಾಗೇವಾಡಿ ಹೋಗ್ಬೇಕು. ಬಾಗೇವಾಡಿ ಹೋಗಿ ಇಲ್ಲಿ ನಮ್ಮ ಸುನಂದಾಗ, ಶ್ರೇಷ್ಠ ಪುಟ್ಟಿಗೆ, ನಮ್ಮ ಮಮ್ಮಿಗೆ ಭೇಟಿಯಾಗಿ ಬಿಜಾಪುರಕ್ಕೆ ಹೋಗ್ಬೇಕು ನೋಡ್ರಿ. ಬರ್ರಿ, ಪಟ್ ಪಟ್ ನಾಷ್ಟ ಮಾಡೋ. ಮತ್ತೆ ನಾಷ್ಟ ಆಯ್ತು ನೋಡ್ರಿ. ನಮ್ಮ ತಂಗಿ ಒಂದು ಕಪ್ ಚಹಾ ಮಾಡಕ್ಕೆ ಕೊಟ್ಟ, ಚಹಾ ಕುಡಿಯಾತೀವಿ. ಬರ್ರಿ, ಚಹಾ ಕುಡಿದು ಹೋಗೋ. ಮತ್ತೆ ರೆಡಿಯಾಗಿ ಬ್ಯಾಗೆಲ್ಲ, ಬ್ಯಾಗೇನು ಬಾ ತಂದಿಲ್ಲ ನೋಡ್ರಿ. ಒಂದೇ ದಿನ ನಿನ್ನೆ ಬರೋದೇ ಸಾಯಂಕಾಲ 5:30 ಇದು ಬಂದ್ವಿ. 5:30 6 ಗಂಟೆಗೆ ಬಂದೆ ನೋಡ್ರಿ. ಮತ್ತು ಈಗ ಬಾಗೇವಾಡಿ ಹೋಗಿ ಅಲ್ಲಿಷ್ಟು ಭೇಟಿ ಹೋಗೋ ಮತ್ತೆ. ನೋಡ್ರಿ, ರೆಡಿಯಾಗಿ ಹೆಂಗೆ ಅನಿಸ್ತು ಆಶಾ, ನಾವೆಲ್ಲ ಸರ್ಪ್ರೈಸ್ ಆಗಿ ಬಂದು ನಿನ್ಗೆ ಬರ್ಡೇ ಸೆಲೆಬ್ರೇಷನ್ ಮಾಡಿದ್ದು?
ಭಾಳ ಖುಷಿ ಆಯ್ತು ಎಲ್ಲರೂ ಬಂದಿದ್ದಕ್ಕೆ. ನಾವು ಬೇಕಾಗಿದ್ದೆ, ನೀವೆಲ್ಲರೂ ಬಂದು ಫುಲ್ ಖುಷಿ ಆಗ್ಬಿಟ್ಟು ನೋಡು.
ಬರ್ರಿ ಅಂತ ಹೆಂಗೂ ಡ್ಯೂಟಿ ಮಾರ್ನಿಂಗ್ ಶಿಫ್ಟ್ ಇತ್ತಲ್ಲ, ಹಾಗಾಗಿ ದಿವ್ಯಾನ ಹೋಗುಂಬ ಹೋಗುಂಬ ಬಂದು ನೋಡ್ರಿ. ಎಲ್ಲರೂ ಫುಲ್ ಖುಷಿಯಾಗಿ ಸೆಲೆಬ್ರೇಷನ್ ಮಾಡಿದ್ವಿ. ಈಗ ಹೊಂಟಿ ನೋಡ್ರಿ ಬ್ಯಾಕ್ ಟು ಬಿಜಾಪುರ್. ಫಸ್ಟ್ ಬಾಗೇವಾಡಿ ಹೋಗ್ತೀವಿ, ಅಲ್ಲಿ ಹೋಗಿ ಮೀಟಾಗಿ ನೆಕ್ಸ್ಟ್ ಅಲ್ಲಿ ಹೋಗೋದು ನೋಡ್ರಿ. ಬರ್ರಿ, ಪಟ್ ಪಟ್ ಹೋಗೋ ಮತ್ತೆ. ಬಾಯ್.
ಬಾಯ್.
ಏ ಬಾರು. ಬಾಯ್, ಹೋಗ್ಬರ್ತೀವಿ. ನೋಡ್ರಿ, ಇದೇ ಸ್ಕೂಟಿ ಮ್ಯಾಗೆ ಹೊಂಟೀವಿ ಈಗ. ನಾ ಫಸ್ಟ್ ಟೈಮ್ ನೋಡ್ರಿ ಧನುಷನ್ ಕೂಡ ಏನು ಒಯ್ದು ಮುಟ್ಟಿಸ್ತಾರ ಇಲ್ಲ ಗೊತ್ತಿಲ್ಲ, ಫಸ್ಟ್ ಟೈಮ್ ಹೊಂಟೀನಿ. ನಮ್ಮ ಮನೆಯವ್ರು ಕೂಡ ಅಷ್ಟೇ ಹೋಗಿದ್ದು ನಾನು, ಯಾವಾಗ ಇವ್ರು ಕೂಡ ಹೋಗಿಲ್ಲ. ಈ ಹುಡುಗರು ಕೂಡ ಬೈಕ್ ಮ್ಯಾಗ ಹೋಗಕ್ಕೆ ಅಂಜಿಕೆ ಬರ್ತದೆ ನೋಡ್ರಿ ಸ್ಕೂಟಿ ಮ್ಯಾಗ. ಯಾಕಂದ್ರೆ ಇವ್ರು ಗಾಡಿ ಹೊಡ್ಯಾಕತ್ತಾರಂದ್ರೆ ಮುಂದಿನ ದಾರಿ ಎಲ್ಲ ಇದು ಆಗ್ಬಿಡ್ತದೆ, ಬ್ಲ್ಯಾಂಕ್ ಕಾಣಿಸ್ತದ ಅವ್ರಿಗೆ. ಬಾಯ್. ನೋಡ್ರಿ, ಇವತ್ತೇ ಮಳೆ ಬರ್ಬೇಕಾಗೈತಿ. ನಾವು ಹೊಂಟಿವಿ, ಫುಲ್ ಮಳಿ ಬರತ್ತದ. ಅದಕ್ಕೆ ಸ್ಟಾಪ್ ಮಾಡ್ಕೊಂಡು ಸ್ಲೋ ಆಗಿ ಮಾಡಿ ಬಾಗೇವಾಡಿ ಬಂದೈತಿ. ಬರ್ರಿ ಮನಿ ಹೋಗಿ ಪಟ್ ಪಟ್ಟ ಹೋಗಿ. ಹೆಂಗಾಗತ್ತೆ ನೋಡ್ರಿ, ಮಳಿ ಜೋರ್ ಐತೋ ಏನೈತೋ ಗೊತ್ತಿಲ್ಲ. ಇಲ್ಲ ಅಂತ ನೋಡ್ರಿ ಫುಲ್ ಜೋರ್ ಇತ್ತು. ಒಂದ್ ಸ್ವಲ್ಪ ವೇಟ್ ಮಾಡಿ ಹೊಂಟಿವಿ ನೋಡ್ರಿ. ಬಾಗೇವಾಡಿ ಬಂತು.
ನಮ್ಮ ಬಾಗೇವಾಡಿ ಮಿನಿ ವಿಧಾನಸೌಧ ನೋಡ್ರಿ ಇದು. ಎಲ್ಲ ಗಿಡ ಎಲ್ಲ ಗಿಡದ ಸಲ ಕಾಣಲ್ಲೇ ಆಗೈತಿ. ನಾನೇ ನೋಡಿಲ್ಲ ಇಷ್ಟು ದಿನ ಆದ್ರೂ ಇದು ಮಿನಿ ವಿಧಾನಸೌಧ. ಬಸವನ ಬಾಗೇವಾಡಿ ಬಸ್ ಸ್ಟಾಪ್ ನೋಡ್ರಿ. ಇಲ್ಲಷ್ಟಿಗೆ ಕಾಂಪ್ಲೆಕ್ಸ್ನಾಗೆಲ್ಲ ಮನಿ ಪನಿ ಎಲ್ಲ.
ಆರಾಮ್ ನೋಡ್ರಿ, ನೀವು ಆರಾಮಲ್ರಿ?
ಹಾಂ, ನಾವು ಆರಾಮದ. ಏನು ಮಾಡತ್ತೀರಿ?
ಪಲ್ಯ ಮಾಡತ್ತೀನಿ.
ಕರ್ಚಿಕಾಯಿ ಪಲ್ಯ ಮಾಡತ್ತಾರ ನೋಡ್ರಿ. ನಮ್ಮ ಶ್ರೇಷ್ಠ ಪುಟ್ಟಿ ಏನು ಮಾಡತ್ತಾಳ ನೋಡಮ್ ಬರ್ರಿ. ಆಕಿಗೆ ಅಂದ್ರೆ ಸಾಕಾಗ್ಯದ, ನಿದ್ದೆ ಇಲ್ಲ ನಮ್ಮ ಸುನಂದಾಗ. ಪಾಪು ಮಲ್ಕೊಳಂಗಿಲ್ಲ ನೋಡ್ರಿ ಆಕಿ ಹೊಟ್ಟೆ. ನೋಡ್ರಿ, ನಮ್ಮ ಶ್ರೇಷ್ಠ ಪುಟ್ಟಿ ಮಲ್ಕೊಂಡ. ರಾತ್ರಿ ಎಲ್ಲ ಎಚ್ಚರಿರೋದು, ಹಗಲತ್ತ ನಿದ್ದೆ ಹೊಡಿದು ನೋಡ್ರಿ. ನಿದ್ದೆ ಮಾಡ್ಲಾರ ಸುನಂದ ಹಂಗೆ. ನಮ್ಮ ಸುನಂದಾಗ ಮಾತಾಡ್ಸ್ಕೊಂಬಂದೆ ನೋಡ್ರಿ. ಅಕ್ಕಿ ಅಂತೂ ಫುಲ್ ನಿದ್ದೆ ಗಟ್ಬಿಟ್ಟ ನೋಡ್ರಿ, ಕಣ್ಣೆಲ್ಲ ಕೆಂಪಾಗ್ಯಾವು. ನಮ್ಮ ಶ್ರೇಷ್ಠ ಪುಟ್ಟಿ ನೋಡ್ರಿ, ನೈಟ್ ಎಲ್ಲ ಮಲ್ಕೊಂಡೇ ಇಲ್ಲತ್ತ. ಬೆಳಗ್ಗೆ 5 ಗಂಟೆ ತನಕ ಎಚ್ಚರದ, 5 ಗಂಟೆಲಿಂದ ಮಲ್ಕೊಂಡಾತ್ ನೋಡ್ರಿ. 5 ಯಾಕೆ 5:30 ತನಕ ಎಚ್ಚರಿದು, 5:30 ಮಲ್ಕೊಂಡಾತ. ಅಕ್ಕಿ ಹೇಳೋದು ಕೇಳಿದ್ರೆ ಅಕ್ಕಿ ಅಂತಾಳೆ, ಯವ್ವ ಹಡಿಲೇಬಾರ್ದು, ಎಷ್ಟು ಕಷ್ಟ ಡೆಲಿವರಿ ಮಾಡ್ಕೊಂಡ್ರ ಅಂತ. ಅಕ್ಕಿಗಂದ್ರೆ ಫುಲ್ ಫೀಲ್ ಮಾಡ್ಕೊತಾಳ ನೋಡ್ರಿ. ಅದಕ್ಕೆ ನೋಡ್ರಿ, ಪಾಪಗೆ ಮಾತಾಡ್ಸ್ಕೊಂಡು ಬಂದೆ. ಈಗ ಜಸ್ಟ್ ನಮ್ಮ ಮಮ್ಮಿ ಎರ್ದ ಆತ, ಎರ್ದು ಮಕ್ಕೊಂಡಾಳ. ಬರೀ ಈಗ ಅಂದ್ರೆ ಬಾಣತ ಅಂದ್ರೆ ಸುಮ್ಮ ಆಗಲ್ಲ. ಆಕಿಗೆ ಅಷ್ಟೊಂದು ಐಡಿಯಾ ಇಲ್ಲ ನೋಡ್ರಿ, ಅಷ್ಟು ಮೆಚೂರ್ಡ್ ಇಲ್ಲ ಆಕಿ. ಆ್ಯಕ್ಚುಲಿ ಮನೆಯೊಳಗೆ ಐದು ಜನ ನಾವಲ್ಲ, ಲಾಸ್ಟ್ ತಂಗಿ, ಹಂಗಾಗಿ ಆಕಿಗೆ ಅಷ್ಟು ಫುಲ್ ಟೆನ್ಷನ್ ನೋಡ್ರಿ. ಮಗುನ್ ಸಂಬಂಧ ಫುಲ್ ಟೆನ್ಷನ್ ಮಾಡ್ಕೊಂಡ್ಬಿಡ್ತಾ, ಮಕ್ಕೊಂಡಿಲ್ಲ, ಇದು ಮಾಡಿಲ್ಲ ಅಂತ ಹೇಳಿ. ಬರ್ರಿ ಹೋಗೋ ಮುಗ್ತೀರಿ. ಈಗ 1 ಗಂಟೆ ಆಗ್ಬಿಡ್ತು ನೋಡ್ರಿ ಟೈಮ್. ಒಂದು ಸ್ವಲ್ಪ ಹಂಗೆ ಹಿಂಗೆ ಮಾಡಿದ್ರಾಗ ಮತ್ತೆ 2 ಗಂಟೆ ರೀಚ್ ಆಗ್ಬೇಕಾದ್ರೆ ಸ್ಕೂಟಿ ಮ್ಯಾಗ ಹೋಗ್ಬೇಕು. ಬರೋ ಹೊತ್ತಿಗಂತೂ ಮಳೆ ಬರತ್ತಿತ್ತು. ಇಲ್ಲಿ ಒಂದು ಕಡೆ ಇದ್ರೆ ಮಳೆ, ಒಂದು ಕಡೆ ಇರಂಗಿಲ್ಲ ನೋಡ್ರಿ. ಅಲ್ಲಿ ಮಿಡಲ್ ಐತೋ ಏನೋ ಗೊತ್ತಿಲ್ಲ. ಸುಮ್ಮ ಹೋಗುವಾಗೆ ಗೊತ್ತಾಗೋದು ನೋಡೋದು. ತೋರಿಸ್ಕೊಂಡು ಹೋಗೋದು ಹಾಕೋದು, ಹಾಗೆ ಹೋಗೋದಾಗ ಹೋಗೊಂಬರ್ರಿ. ನೋಡಿ, ಹೋಗ್ಬರ್ತೀವಿ. ಜರ್ನಿ ಸ್ಟಾರ್ಟ್ ಆಗೈತಿ. ನಾವು ಈಗ ಆಲ್ರೆಡಿ ಮನಗುಳಿ ಬಂದು ರೀಚ್ ಆದ್ವಿ. ಎಲ್ಲಿ ಮಳೆ ಜೋರಾಗಿ ಮಳೆಯೊಳಗೆ ತೋರಿಸ್ಕೋತೀವಿ ಅಂತ ಮಾಡಿದ್ವಿ. ಬಟ್ ಮುಂದೆ ಬಂದಂಗೆ ಏನೂ ಮಳೆ ಇರಲಿಲ್ಲ ನೋಡ್ರಿ. ಅಲ್ಲೇ ಆಲ್ರೆಡಿ ಮುಂದೆ ಬಿಜಾಪುರ್ನು ಬಂತು ನೋಡ್ರಿ. ಎಲ್ಲಿ ಮಳೆ ಬರಲಿಲ್ಲ. ನಾವೆಲ್ಲಿ ಮಳೆ ಅದ ತಿಳ್ಕೊಳ್ತು. ಬರ್ರಿ ಹೋಗೋಣ ಮನೆಗೆ. ಹಂಗೆ ಹಿಂಗೆ ಮಾಡಿ ಫೈನಲಿ ಬಂದು ಮುಟ್ಟಿದೆ ನೋಡ್ರಿ. ಬಿಜಾಪುರಕ್ಕೆ ತಂದು ತಲುಪಿಸಿದ. ಗಾಡಿ ಮ್ಯಾಗ ಎಲ್ಲಿ ಬಂದು ಬಿಜಾಪುರಕ್ಕೆ ಬಿಡ್ತೀನಿ ಅನ್ಕೊಂಡಾಗತ್ತು. ಫುಲ್ ಗಾಳಿಗೆ ಅದ್ರಾಗ ಸ್ಪೀಡ್. ಬರೀ ಪಟ್ ಪಟ್, ಟೈಮ್ ಆಗೈತಿ. ಈಗ ಡ್ಯೂಟಿ ಹೋಗ್ತೀನಿ ಮೊದ್ಲಿಗೆ. ಬಂದೆ ನೋಡ್ರಿ ಡ್ಯೂಟಿಗೆ. ಬರ್ರಿ, ಡ್ಯೂಟಿ ಸ್ಟಾರ್ಟ್ ಆಯಿತು. ನೆಕ್ಸ್ಟ್ ಟೈಮ್ ಡ್ಯೂಟಿ ಮುಗಿದ್ಮ್ಯಾಗ ಸಿಗ್ತೀನಿ 9 ಗಂಟೆಗೆ.
7 hours later.
ಮುಗೀತು ನೋಡ್ರಿ ಡ್ಯೂಟಿ. 9:15 ಆಯ್ತು ನೋಡ್ರಿ ಟೈಮ. ಊರಿಂದ ಬಂದ ತಕ್ಷಣ ಈ ಕಡೆ ಬಂದಿದ್ದೆ ಡ್ಯೂಟಿಗೆ. ಬರ್ರಿ ಹೋಗುಮೇನ್ ಮನೆಗೆ. ಚಿನ್ನು ಏನು ಮಾಡಾಕತ್ತ? ನಾ ಬರೋಣ, ನಾನು ಸ್ಕೂಲಿಗೆ ಹೋಗಿದ್ದವ, ನಾ ಬಂದಾಗ ಇದ್ದಿದ್ದಿಲ್ಲ ನೋಡ್ರಿ ಚಿನ್ನು ಮನ್ಯಾಗ. ಶೀಜು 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 ಶೀಜಕ್ಕ ಶೀಜಕ್ಕ.
ಸರಿ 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 ಸರಿ, ಚಿನ್ನು ಏನು ಮಾಡ್ತಾನೆ? ಸರಿ.
ಮುದ್ದೆಗೆ ಫಸ್ಟ್ ಏನ್ ಬೇಕು ಹೇಳು?
ಈಗ ಹೋಮ್ವರ್ಕ್ ಮಾಡತ್ತೀಯ ಇಷ್ಟೊತ್ತನ ಬಿಟ್ಟು? ಡ್ಯೂಟಿ ಮುಗಿಸ್ಕೊಂಡು ಬಂದೆ ನೋಡ್ರಿ. ಟೈಮ್ 9 ಗಂಟೆ ಆಯ್ತು ನೋಡ್ರಿ. ಇನ್ನ ಚಿನ್ನ ನೋಡ್ರಿ, ನಾ ಹೋಮ್ವರ್ಕೇ ಮುಗ್ದಿಲ್ಲ. ಒಂದು ಹೋಮ್ವರ್ಕ್ ಮಾಡಿಸ್ಬೇಕಾರೆ ಫುಲ್ ಅವ್ನ ಮುಂದೆ ಕುತ್ಕೊಂಡು ಇದು ಮಾಡ್ಬೇಕು ನೋಡ್ರಿ. ಜಲ್ದಿ ಬರಂಗಿಲ್ಲ ಹೋಮ್ವರ್ಕ್. ಫುಲ್ ಬ್ಯಾಡ್ ಬಾ ಅದ ನೋಡ್ರಿ ಚಿನ್ನು. ಬರೀ ಫ್ರೆಶ್ ಅಪ್ ಆಗ್ತೀನಿ. ಗಾಡಿ ಒಳಗಂತೂ ಇವತ್ತು ಹೋಗಿ ಬಂದು ಫುಲ್ ಫೇಸ್ ಎಲ್ಲ ಹಂಗಾಗ್ಬಿಟ್ಟೈತೆ ನೋಡ್ರಿ. ಫುಲ್ಲು ಜೋರು ಗಾಳಿ ಇತ್ತು. ಟೈಮ್ ಒಂದು ಆಗ್ಯದ ಅಂತೇಳಿ ಫುಲ್ ಫಾಸ್ಟ್ ಬಂದು ನೋಡ್ರಿ. ಒಂದು 80 ಇದು ಇತ್ತು ನೋಡ್ರಿ. ಅದಕ್ಕೆ ಧನುಷ್ ನಾ ಅಂತೂ ಅವ್ನ ಜೊತೆ ಯಾವಾಗೂ ಬಂದಿಲ್ಲ ನೋಡ್ರಿ. ಫಸ್ಟ್ ಟೈಮ್ ಬಂದಿದ್ದು. ಫುಲ್ ಅಂಜಿಕೆ ಬರಾಕ್ಬಿಟ್ರು ಅವ್ನು ಕೂಡ ಕೂತಾದ್ರ. ಈಗ ಹುಡುಗರಿಗೆ ರೋಡ್ ಮ್ಯಾಗ ಗಾಡಿ, ಕೈಯಾಗ ಗಾಡಿ ಸಿಕ್ಬಿಡ್ತು, ಫುಲ್ ಫಾಸ್ಟ್ ಬರ್ತಾರೆ. ಅದಕ್ಕೆ ನಾ ಯಾವಾಗೂ ಬಂದಿಲ್ಲ. ಬಟ್ ಸುಮ್ಮ ಇವತ್ತು ಅನಿವಾರ್ಯ ಇತ್ತು ಅಂತೇಳಿ ಬಂದಿದ್ದೆ. ಯಾಕಂದ್ರೆ ಚಿನ್ನು ದಿವ್ಯ ಫಸ್ಟೇ ಹೋಗಿದ್ರು ನೋಡ್ರಿ. ಅದಕ್ಕೆ ಆಮೇಲೆ ನಂಗೂ ಡ್ಯೂಟಿ ಟೈಮ್ ಆಗಿತ್ತು. ಬಸ್ಸಿಗೆ ಹೋಗಿ ಮತ್ತು ನೆಕ್ಸ್ಟ್ ಇಳಿದು ಬಸ್ ಸ್ಟ್ಯಾಂಡಿಂದ ಇಲ್ಲಿ ಬರ್ಬೇಕಾದ್ರೆ ಸುಮ್ಮನೆ ಟೈಮ್ ವೇಸ್ಟ್ ಆಗತ್ತೆ ಅಂತೇಳಿ ಅವ್ನು ಕೂಡ ಬಂದೆ ನೋಡ್ರಿ. ಬರೀ ಫಸ್ಟ್ ಫೇಸ್ ವಾಶ್ ಮಾಡು ಮತ್ತು.
Later.
ಈಗ ನೋಡ್ರಿ ಟೈಮ್ ಎಷ್ಟು? 10, 10:30, 11 ಗಂಟೆ ಆಗಿ ಬಂತು ನೋಡ್ರಿ. ಮೆಸ್ಸಿಂದ ಇವರು ಬಂದಾರ ಮನೆಯವರು. ನಾವೇನು ಊಟ ಮಾಡಂಗಿಲ್ಲ ನೋಡ್ರಿ. ಅವ್ರು ಊಟ ಮಾಡೋದು ಕೆಳಗೆ ಹೋಗಿ ಚಿನ್ನನು ಊಟ ಮಾಡಿದ್ದೆ. ಇಷ್ಟೊತ್ತನ ಹೋಮ್ವರ್ಕ್ ಮಾಡ್ಸಿದ್ರು ನೋಡ್ರಿ ಅವನಿಗೆ. ಚಿನ್ನಗೆ ಹೋಮ್ವರ್ಕ್ ಮಾಡಿಸಿ ಒಂದು ಸೀರಿಯಲ್ ಗೀರಿಯಲ್ ನೋಡಿ ಇನ್ನೇನು ಮಲ್ಕೋತೀನಿ ನೋಡ್ರಿ. ಎಲ್ಲ ಹಾಸಿಗೆ ರೆಡಿ ಮಾಡೀವಿ. ಕೆಳಗಡೆ ನೋಡ್ರಿ ಚಿನ್ನು ಅಂತ ನಾವು ಮಲ್ಕೊಳಕ್ತಾರಲ್ಲ, ಹೆಂಗೆ ನಿಂತಾರೆ ನೋಡ್ರಿ. ಹಾಸಿಗೆ ರೆಡಿ ಮಾಡಿ ಇಟ್ಟೀನಿ, ಬಟ್ ಅವ್ರು ಹೊರಗೆ ಹೋಗಿ ನಿಂತು ಬಿಡ್ತಾರೆ ನೋಡ್ರಿ ರಾತ್ರಿ ಅದಾನ. ಏ ಚಿನ್ನು, ಏ ಶಿಜು, ಬಾ ಇಲ್ಲಿ ಮ್ಯಾ ಬಾ. ಚಿನ್ನು ಬಾಪು, ಸ್ಕೂಲ್ ಐತ್ ಬಾ, ಮಲ್ಕೋ ಬಾ. ಸ್ಕೂಲ್ ಐತ್ ನಾಳೆಗೆ, ಬಾ. ಪಪ್ಪ ಇಲ್ಲದಾರ.
ಪಪ್ಪ ಸೈಟ ಅತ್ತೆ ಮನೆ ಹೋಗಿ ಊಟ ಮಾಡ, ಊಟ ಮಾಡಂತೀನಿ. ಊಟ ಮಾಡ್ಯಾನ ಇಲ್ಲಿ ಸುಮ್ಮ ಚಾ ಕುಡಿಯ, ಚಾ ಕುಡಿಯ ಸುಮ್ಮ ಇಲ್ಲೇ ಸುಮ್ಮ ಚಾ.
ಬಾ ಅಪ್ಪಿ, ಮ್ಯಾ ಬಾ. ಏ ಬಾ ಶಿಜು. ನಿಂಗೆ ರಾತ್ರಿಯಾಗ ಟೈಮ್ ಆಗಂಗಿಲ್ಲ ನಿಂಗೆ ನೈಟ್. ಚಿನ್ನ ಪಪ್ಪನ ಕರ್ಕೊಂಬಂದು ನೋಡ್ರಿ, ಮ್ಯಾ ಕರ್ಕೊಂಬಂದು ಮಲ್ಕೊಳಕತ್ತೀರಿ. ವಿಡಿಯೋ ಏನು ಮಾಡ್ಬೇಕಂತ ವಿಡಿಯೋ ಸ್ಟಾರ್ಟ್ ಮಾಡಿ. ಹೇಳಪ್ಪ, ಏನು ಹೇಳ್ಬೇಕು?
ರೋಟನಿ ವಿಡಿಯೋ ಯಾರಿಗೆಲ್ಲ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thanks for liking. Bye, good night.
Good night, see you. ಸಿಗೋಣ ಮತ್ತೆ ಹೊಸ ವ್ಲಾಗ್ ಜೊತೆ.